ಸ್ನೇಹಿತರೆ, ಪ್ರಪಂಚದಲ್ಲಿ ನಾಲ್ಕನೇ ಅತಿದೊಡ್ಡ ನೆಟ್ವರ್ಕ್ ಆಗಿರುವ ಇಂಡಿಯನ್ ರೈಲ್ವೇಸ್ನಲ್ಲಿ ಪ್ರತಿದಿನ ಲಕ್ಷಾಂತರ ಜನರು ಪ್ರಯಾಣಿಸುತ್ತಾರೆ. ನೀವು ಕೂಡ ಜೀವನದಲ್ಲಿ ಒಂದು ಬಾರಿಯಾದರೂ ಕೂಡ ಪ್ರಯಾಣಿಸಿರ್ತೀರಾ. ಹಾಗಾದ್ರೆ ನೀವೆಂದಾದರೂ ಈ ರೈಲ್ಗಳನ್ನ ಚೆನ್ನಾಗಿ ಗಮನಿಸಿದ್ದೀರಾ? ರೈಲಿನ ಒಳಗಡೆ ಮತ್ತು ಹೊರಗಡೆ ಇರುವ ಕೆಲ ವಿಷಯಗಳ ಬಗ್ಗೆ ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಹಾಗೂ ಇನ್ನೊಂದು ವಿಷಯವನ್ನು ನೀವು ಚೆನ್ನಾಗಿ ಗಮನಿಸಿದ್ರೆ, ಒಂದು ಸಮಯದಲ್ಲಿ ಬ್ಲೂ ಕಲರ್ ಕೋಚ್ಗಳಿರುವ ಟ್ರೈನ್ಗಳು ಈಗ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ. ಸೊ ಇದಕ್ಕೆ ಕಾರಣಗಳೇನೆಂಬುದು ನಿಮಗೆ ಗೊತ್ತಾ? ಹಾಗಾದ್ರೆ ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನೀವು ಹೆಚ್ಚಾಗಿ ಬ್ಲೂ ಕಲರ್ನಲ್ಲಿರುವ ಟ್ರೈನ್ಗಳನ್ನು ನೋಡಿರ್ತೀರಾ. ಈ ಕಲರ್ನಲ್ಲಿರುವ ಕೋಚ್ಗಳನ್ನ I C F coaches ಎಂದು ಕರೆಯುತ್ತಾರೆ. I C F ಅಂದ್ರೆ ಇಂಟಿಗ್ರೇಟೆಡ್ ಕೋಚ್ ಫ್ಯಾಕ್ಟರಿ ಎಂದು ಅರ್ಥ. ಇದು ಚೆನ್ನೈನಲ್ಲಿದೆ. ಹಾಗೂ ರೆಡ್ ಅಂಡ್ ಕ್ರೀಮ್ ಕಲರ್ ಕೋಚ್ಗಳನ್ನ ಎಲ್ ಎಚ್ ಬಿ ಕೋಚ್ಗಳೆಂದು ಕರೆಯುತ್ತಾರೆ. ಎಲ್ ಎಚ್ ಬಿ ಅಂದ್ರೆ ಲಿಂಕೆ ಹಾಫ್ಮನ್ ಬಾಷ್ ಎಂದು ಅರ್ಥ. ಇವುಗಳನ್ನ ಜರ್ಮನಿ ದೇಶದವರು ಡೆವಲಪ್ ಮಾಡಿದ್ದಾರೆ. ಭಾರತದಲ್ಲಿ ಕಪೂರ್ತಲಾ ಎಂಬ ಜಾಗದಲ್ಲಿ ರೈಲ್ ಕೋಚ್ ಫ್ಯಾಕ್ಟರಿ ಅವರು ಇವುಗಳನ್ನ ತಯಾರಿಸುತ್ತಾರೆ. ಆದರೆ ಈ blue colour I C F ಕೋಚ್ಗಳ ಬದಲಾಗಿ ಎಲ್ ಎಚ್ ಬಿ ಕೋಚ್ಗಳನ್ನ ಬಳಸೋಕೆ ಬಹಳಷ್ಟು ಕಾರಣಗಳಿವೆ. I C F ಕೋಚ್ಗಳಲ್ಲಿ ಕೆಲವು ಬೇಸಿಕ್ ಪ್ರಾಬ್ಲಮ್ಗಳಿವೆ. ಈ I C F ಕೋಚ್ಗಳನ್ನು L H B ಕೋಚ್ಗಳಿಗೆ ಹೋಲಿಸಿದರೆ ಸೇಫ್ಟಿ ಕಡಿಮೆ. ಹೇಗಂದ್ರೆ, I C F ಕೋಚ್ಗಳನ್ನು ಜೋಡಿಸೋಕೆ ಡ್ಯೂಯಲ್ ಬಫರ್ ಕಪ್ಲಿಂಗ್ ಅನ್ನ ಬಳಸಲಾಗುತ್ತೆ. ಇದರಿಂದ ಎಂದಾದರೂ ಒಂದು ದಿನ ಟ್ರೈನ್ಗೆ ಆಕ್ಸಿಡೆಂಟ್ ಆದರೆ ಬೋಗಿಗಳು ಒಂದರ ಮೇಲೊಂದು ಬಿದ್ದು ಅತ್ಯಂತ ತೀವ್ರವಾದ ನಷ್ಟ ಉಂಟಾಗುವ ಅವಕಾಶವಿರುತ್ತೆ. ಆದರೆ ಈ ಎಲ್ ಎಚ್ ಬಿ ಕೋಚ್ಗಳಲ್ಲಿ ಸಿ ಬಿ ಸಿ ಕಪ್ಲಿಂಗ್ ಅನ್ನು ಬಳಸಲಾಗುತ್ತೆ. ಸಿ ಬಿ ಸಿ ಅಂದ್ರೆ ಸೆಂಟರ್ ಬಫರ್ ಕಪ್ಲಿಂಗ್. ಸೊ ಈ ಹೊಸ ಸಿಸ್ಟಮ್ ಅಳವಡಿಕೆಯ ಕಾರಣದಿಂದ ಆಕ್ಸಿಡೆಂಟ್ ಆದ ಸಮಯದಲ್ಲಿ ಬೋಗಿಗಳು ಒಂದರ ಮೇಲೊಂದು ಬೀಳದೆ ಸೈಡಿಗೆ ಬಿದ್ದು ಅಪಾಯವನ್ನು ಕಡಿಮೆ ಮಾಡುತ್ತವೆ. ಅಷ್ಟೇ ಅಲ್ಲ, ಈ ಬೋಗಿಗಳಲ್ಲಿ ಪ್ಯಾಸೆಂಜರ್ ಕೆಪಾಸಿಟಿ ಕೂಡ ತುಂಬಾ ಜಾಸ್ತಿ ಇರುತ್ತೆ. I C F ಕೋಚ್ಗಳಲ್ಲಿ ಅರವತ್ನಾಲ್ಕು ಜನ ಮಾತ್ರ ಪ್ಯಾಸೆಂಜರ್ಗಳು ಹಿಡಿದ್ರೆ ಇದರಲ್ಲಿ ಎಪ್ಪತ್ತೆರಡು ಜನ ಪ್ಯಾಸೆಂಜರ್ಗಳು ಹಿಡಿತಾರೆ. ಮತ್ತು I C F ಕೋಚ್ಗಳು ಪ್ರತಿ ಗಂಟೆಗೆ ನೂರ ಹತ್ತು ಕಿಲೋಮೀಟರ್ನಷ್ಟು ಮಾತ್ರವೇ ಸ್ಪೀಡನ್ನು ತಡೆ ಹಿಡಿಯಬಲ್ಲ ಸಾಮರ್ಥ್ಯ ಹೊಂದಿದೆ. ಅದೇ ಎಲ್ ಎಚ್ ಬಿ ಕೋಚ್ಗಳಾದರೆ ನೂರ ಅರವತ್ತು ಕಿಲೋಮೀಟರ್ ವರೆಗೆ ತಡೆದುಕೊಳ್ಳಬಲ್ಲವು. ಇನ್ನು ಎಲ್ ಎಚ್ ಬಿ ಕೋಚ್ಗಳಲ್ಲಿ ಮೂವಿಂಗ್ ಪಾರ್ಟ್ಸ್ಗಳು ತುಂಬಾ ಕಡಿಮೆ ಇರುತ್ತವೆ. ಇದರಿಂದ ಲೆಸ್ ಮೇಂಟೆನೆನ್ಸ್, ಹೈ ಡ್ಯೂರಬಿಲಿಟಿ ಇರುತ್ತೆ. ಅಷ್ಟೇ ಅಲ್ಲ, ಎಲ್ ಎಚ್ ಬಿ ಕೋಚ್ಗಳಲ್ಲಿ I C F ಕೋಚ್ಗಳಿಗಿಂತ ನಲವತ್ತು ಪರ್ಸೆಂಟ್ ಕಡಿಮೆ ನಾಯ್ಸ್ ಬರುತ್ತೆ. ಎಲ್ ಎಚ್ ಬಿ ಕೋಚ್ಗಳಲ್ಲಿ ಡಿಸ್ಕ್ ಬ್ರೇಕ್ಗಳನ್ನು ಬಳಸಲಾಗುತ್ತೆ. ಇದೇ ಕಾರಣದಿಂದ I C F ಕೋಚ್ಗಳಿಗಿಂತ L H B ಕೋಚ್ಗಳು ಎಲ್ಲ ರೀತಿಯಲ್ಲಿ ಬೆಟರ್ ಇರುವುದರಿಂದ ರೈಲ್ವೆ ಡಿಪಾರ್ಟ್ಮೆಂಟ್ ಆ ಬ್ಲೂ ಕಲರ್ ಕೋಚ್ಗಳನ್ನು ರೆಡ್ ಕಲರ್ ಅಥವಾ ಕ್ರೀಮ್ ಕಲರ್ ಕೋಚ್ಗಳಿಂದ ರಿಪ್ಲೇಸ್ ಮಾಡ್ತಾ ಇದೆ.
ಸ್ನೇಹಿತರೆ, ನಿಮಗೆ ಈ ತರ ಒಂದು ಡೌಟ್ ಬಂದಿರಬಹುದು, ಟ್ರೈನ್ನಲ್ಲಿರುವ ಬಲ್ಬ್ ಮತ್ತು ಫ್ಯಾನ್ಗಳನ್ನ ಈಸಿಯಾಗಿ ಕಳ್ತನ ಮಾಡಬಹುದಲ್ವಾ ಅಂತ. ನಿಜ ಹೇಳ್ಬೇಕಂದ್ರೆ ಒಂದು ಸಮಯದಲ್ಲಿ ಈ ರೀತಿ ಬಹಳಷ್ಟು ಕಳ್ತನಗಳು ನಡೀತಾ ಇದ್ವು. ಆದರೆ ರೈಲ್ವೆ ಡಿಪಾರ್ಟ್ಮೆಂಟ್ ನಂತರ ಅದಕ್ಕೆ ಒಂದು ಉಪಾಯವನ್ನು ಹುಡುಕ್ತಾರೆ. ಅದು ಏನಂದ್ರೆ, ಸಾಧಾರಣವಾಗಿ ನಮ್ಮ ಮನೆಯಲ್ಲಿ ಬಳಸುವ ಕರೆಂಟ್ ಎರಡು ರೀತಿಯಲ್ಲಿರುತ್ತೆ. ಒಂದು two twenty volts alternative current, ಎರಡನೇದು ಫೈವ್ ಟ್ವೆಲ್ ಟ್ವೆಂಟಿ ಫೋರ್ ವೋಲ್ಟ್ಸ್ಗಳ ಡೈರೆಕ್ಟ್ ಕರೆಂಟ್. ಅಂದ್ರೆ ಈ ರೈಲುಗಳಲ್ಲಿ ಬಳಸುವ ಫ್ಯಾನ್ ಮತ್ತು ಬಲ್ಬ್ಸ್ ಕೇವಲ ನೂರ ಹತ್ತು ಡಿ ಸಿ ಕರೆಂಟ್ನಿಂದ ಮಾತ್ರವೇ ಕೆಲಸ ಮಾಡುತ್ತವೆ. ಒಂದು ವೇಳೆ ಕಳ್ತನ ಮಾಡಿ ಮನೆಗೆ ತಗೊಂಡೋದ್ರೂ ಕೂಡ ಅವುಗಳಿಂದ ಯಾವುದೇ ರೀತಿಯ ಉಪಯೋಗ ಇರಲ್ಲ. ಮತ್ತು ಇನ್ನೊಂದು ವಿಷಯವನ್ನು ನೀವು ಆ ಫ್ಯಾನ್ಗಳ ಪಕ್ಕದಲ್ಲಿ ಗಮನಿಸಿದ್ರೆ ಚಿಕ್ಕ ಚಿಕ್ಕ ರಂಧ್ರಗಳಿರ್ತವೆ. ಈ ರಂಧ್ರಗಳು ಯಾಕಿರುತ್ತವೆ ಅಂದ್ರೆ, ಸಾಧಾರಣವಾಗಿ ಒಳಗಿನ ಗಾಳಿ ಬಿಸಿಯಾಗಿ ಆದ್ರೂ ಇರುತ್ತೆ ಅಥವಾ ತಂಪಾಗಿ ಆದ್ರೂ ಇರುತ್ತೆ. ಸೊ ತಂಪಾಗಿರುವ ಗಾಳಿಗಿಂತ ಬಿಸಿ ಗಾಳಿ ಕಡಿಮೆ ತೂಕವನ್ನು ಹೊಂದಿ ಯಾವಾಗಲೂ ಮೇಲೆ ಹೋಗ್ತಾ ಇರುತ್ತೆ. ಒಂದು ವೇಳೆ ಆ ಗಾಳಿ ಬೋಗಿಯಲ್ಲಿದ್ದು ಕಂಟಿನ್ಯೂಸ್ ಆಗಿ ರೂಫ್ ಟಾಪ್ಗೆ ಬಡಿದುಕೊಂಡ್ರೆ ಟ್ರೈನ್ ಬ್ಯಾಲೆನ್ಸ್ ತಪ್ಪುವ ಅವಕಾಶವಿರುತ್ತೆ. ಅದಕ್ಕಾಗಿಯೇ ಈ ರಂಧ್ರಗಳು ಟ್ರೈನ್ಗೆ ವೆಂಟಿಲೇಟರ್ನಂತೆ ಕೆಲಸ ಮಾಡುತ್ತವೆ. ಗಾಳಿಯು ಈ ರಂಧ್ರಗಳ ಮುಖಾಂತರವೇ ಹೊರಗಡೆ ಹೋಗುತ್ತೆ. ಸ್ನೇಹಿತರೆ, ರೈಲಿನ ಹೊರಗಡೆ ಪ್ಯಾಸೆಂಜರ್ಗಳು ಏರುವ ಜಾಗದಲ್ಲಿ ಲಿಫ್ಟ್ here ಮತ್ತು ಸೈಡ್ ಫಿಲ್ಲಿಂಗ್ ಎಂದು ಬರೆದಿರ್ತಾರೆ. ಟ್ರೈನ್ ತನ್ನ ಮೇಂಟೆನೆನ್ಸ್ ಸಮಯದಲ್ಲಿ ಕ್ರೇನ್ಗಳ ಮುಖಾಂತರ ಬೋಗಿಗಳ ಮೇಲೆ ಬರೆದ ಲಿಫ್ಟ್ here ಎಂದು ಬರೆದಿರುವ ಜಾಗದಲ್ಲಿ ಮಾತ್ರವೇ ಲಿಫ್ಟ್ ಮಾಡ್ತಾರೆ. ಯಾಕೆಂದ್ರೆ ಬೇರೆ ಜಾಗದಲ್ಲಿ ಲಿಫ್ಟ್ ಮಾಡಿದ್ರೆ ರೈಲಿನಲ್ಲಿರುವ ಇಂಪಾರ್ಟೆಂಟ್ ಪಾರ್ಟ್ಗಳು ಡ್ಯಾಮೇಜ್ ಆಗುವ ಅವಕಾಶವಿರುತ್ತೆ. ಹಾಗೂ ಸೈಡ್ ಫಿಲ್ಲಿಂಗ್ ಅಂದ್ರೆ ಬಾತ್ರೂಮ್ಗೋಸ್ಕರ ರೈಲಿನಲ್ಲಿರುವ ವಾಟರ್ ಟ್ಯಾಂಕ್ಸ್ಗಳನ್ನ ಈ ಜಾಗದಿಂದಲೇ ಫಿಲ್ ಮಾಡ್ತಾರೆ. ಸ್ನೇಹಿತರೆ, ನೀವೇನಾದರೂ ರೈಲಿನಲ್ಲಿ ಬಾತ್ರೂಮ್ಗಳಲ್ಲಿ ಈ ವಿಷಯವನ್ನು ಗಮನಿಸಿದ್ದೀರಾ? ರೈಲು ಸ್ಟೇಷನಲ್ಲಿ ಇದ್ದಾಗ ಟಾಯ್ಲೆಟ್ಸ್ಗಳನ್ನ ಯೂಸ್ ಮಾಡಬೇಡಿ ಎಂದು ಬರಿತಾ ಇದ್ರು. ಆದರೆ ಪ್ರಸ್ತುತ ಈಗ ಆ ರೀತಿ ಬರಿತಾ ಇಲ್ಲ. ಯಾಕೆಂದರೆ ಒಂದು ಸಮಯದಲ್ಲಿ ಟ್ರೈನ್ನಲ್ಲಿರುವ ಬಾತ್ರೂಮ್ಗಳೆಲ್ಲ ಓಪನ್ ಡಿಸ್ಚಾರ್ಜ್ ಸಿಸ್ಟಮ್ನಿಂದಲೇ ಕೆಲಸ ಮಾಡ್ತಾ ಇದ್ವು. ಇದರಿಂದ ರೈಲಿನ ಹಳಿಗಳೆಲ್ಲ ತುಕ್ಕು ಹಿಡಿತಾ ಇದ್ವು. ಅಷ್ಟೇ ಅಲ್ಲ, ರೈಲ್ವೆ ಎಂಪ್ಲಾಯೀಸ್ಗಳು ಕೂಡ ಟ್ರ್ಯಾಕ್ಗಳ ಹತ್ತಿರ ಕೆಲಸ ಮಾಡ್ತಾ ಇರುವಾಗ ಬಹಳಷ್ಟು ತೊಂದರೆಗಳನ್ನು ಕೂಡ ಅನುಭವಿಸ್ತಾ ಇದ್ರು. ಅದಕ್ಕಾಗಿಯೇ ನಂತರ C D T S system ಬರುತ್ತೆ. ಸಿ ಡಿ ಟಿ ಎಸ್ ಅಂದ್ರೆ ಕಂಟ್ರೋಲ್ ಡಿಸ್ಚಾರ್ಜ್ ಟಾಯ್ಲೆಟ್ ಸಿಸ್ಟಮ್ ಎಂದು ಅರ್ಥ. ಇದರಲ್ಲಿ ಒಂದು ಸೆನ್ಸರ್ ಅನ್ನ ಅಳವಡಿಸಿರುತ್ತಾರೆ. ರೈಲು ಗಂಟೆಗೆ ಮೂವತ್ತು ಕಿಲೋಮೀಟರ್ ಗಿಂತ ವೇಗವಾಗಿ ಹೋದಾಗ ಮಾತ್ರವೇ ಅದು ಓಪನ್ ಆಗಿ ಟಾಯ್ಲೆಟ್ ವೇಸ್ಟ್ ಹೊರಗಡೆ ಡಿಸ್ಚಾರ್ಜ್ ಆಗುತ್ತಿತ್ತು. ಸೊ ಇದರಿಂದ ಟ್ರೈನ್ ಸ್ಟೇಷನ್ ಅಲ್ಲಿ ನಿಂತಾಗ ಆ ವೇಸ್ಟ್ ಎಲ್ಲವೂ ಆ ಟ್ಯಾಂಕ್ ಒಳಗಡೆ ಹೋಲ್ಡ್ ಆಗಿರ್ತಿತ್ತು. ಇದರಿಂದ ಸ್ಟೇಷನ್ ನಲ್ಲಿ ಪ್ರಾಬ್ಲಮ್ ಸಾಲ್ವ್ ಆದ್ರೂ ಕೂಡ ಹಳಿಗಳು ತುಕ್ಕು ಹಿಡಿಯುವ ಪ್ರಾಬ್ಲಮ್ ಮಾತ್ರ ಇನ್ನೂ ಸಾಲ್ವ್ ಆಗಿಲ್ಲ. ಅದಕ್ಕಾಗಿಯೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಡಿ ಆರ್ ಡಿ ಒ ಮೂಲಕ ಬಯೋ ಟಾಯ್ಲೆಟ್ಸ್ ಗಳನ್ನ ಪರಿಚಯ ಮಾಡ್ತಾರೆ. ಈ ಬಯೋ ಟಾಯ್ಲೆಟ್ಸ್ ನಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ. ಆ ವ್ಯರ್ಥವನ್ನು ಈ ಬ್ಯಾಕ್ಟೀರಿಯಾ ಡಿಕಂಪೋಸ್ ಮಾಡಿ ಗ್ಯಾಸ್ ಆಗಿ ಪರಿವರ್ತಿಸಿ ಹೊರಗಡೆ ಬಿಡುಗಡೆ ಮಾಡುತ್ತೆ.
ಸ್ನೇಹಿತರೆ, ನೀವು ರೈಲುಗಳ ಮೇಲೆ ಇಂತಹ ಯೆಲ್ಲೋ ಕಲರ್ ಲೈನ್ಸ್ಗಳನ್ನ ಗಮನಿಸಿರ್ತೀರಾ? ಈ ಯೆಲ್ಲೋ ಲೈನ್ಸ್ ಅರ್ಥ ಏನು ಅಂದ್ರೆ ಅವು ಜನರಲ್ ಬೋಗಿಗಳು ಎಂದರ್ಥ. ಜನರಲ್ ಬೋಗಿಗಳಲ್ಲಿ ಮ್ಯಾಕ್ಸಿಮಮ್ ಓದೋಕ್ಕೆ ಬರದವರೇ ಇರ್ತಾರೆ. ಸೊ ಅವರಿಗೆ ಅರ್ಥ ಆಗುವ ಸಲುವಾಗಿ ಈ ರೀತಿ ಯೆಲ್ಲೋ ಲೈನ್ಸ್ಗಳನ್ನ ಇಟ್ಟಿದ್ದಾರೆ. ಮತ್ತು ಸಾಧಾರಣವಾಗಿ ಈ ಜನರಲ್ ಬೋಗಿಗಳು ಟ್ರೈನ್ನ ಮುಂದೆ ಅಥವಾ ಹಿಂದಿನ ಭಾಗದಲ್ಲಿ ಮಾತ್ರ ಇರುತ್ತವೆ. ಯಾಕೆಂದರೆ ರಿಸರ್ವೇಶನ್ ಮಾಡಿಕೊಂಡಿರುವ ಬೋಗಿಗಳೆಲ್ಲ ಒಂದಕ್ಕೊಂದು ಒಳಗಡೆಯಿಂದ ಹೋಗೋಕ್ಕೆ ಕನೆಕ್ಟೆಡ್ ಆಗಿರುತ್ತವೆ. ಒಂದು ವೇಳೆ ಈ ಜನರಲ್ ಬೋಗಿಗಳನ್ನ ಮಧ್ಯದಲ್ಲಿ ಇಟ್ಟಿದ್ರೆ ಆ ಕನೆಕ್ಷನ್ ಕಟ್ಟಾಗಿ ಬಿಡುತ್ತೆ. ಸ್ನೇಹಿತರೆ, ಟ್ರೈನ್ಗಳ ಬೋಗಿಗಳ ಮೇಲೆ ಇಂತಹ ನಂಬರ್ ಇರೋದನ್ನ ಗಮನಿಸಿ ಇರ್ತೀರಾ? ಬಹಳಷ್ಟು ಜನ ಇದು ಟ್ರೈನ್ ನಂಬರ್ ಎಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಈ ನಂಬರ್ಗಳು ಸಾಧಾರಣವಾಗಿ ಐದು ಡಿಜಿಟ್ನಲ್ಲಿ ಇರುತ್ತವೆ. ಅವುಗಳಲ್ಲಿ ಮೊದಲ ಎರಡು ಅಂಕೆಗಳು ಆ ಕೋಚ್ ಯಾವ ವರ್ಷದಲ್ಲಿ ತಯಾರಾಗಿದೆ ಎಂಬುದನ್ನ ತಿಳಿಸುತ್ತವೆ. ಕೊನೆಯ ಮೂರು ಅಂಕೆಗಳು ಆ ಕೋಚ್ ಎ ಸಿ ಕೋಚಾ, ಸ್ಲೀಪರ್ ಕೋಚಾ ಅಥವಾ ಜನರಲ್ ಕೋಚಾ ಎಂಬುದನ್ನು ತಿಳಿಸಿಕೊಡುತ್ತವೆ. ಆ ಮೂರು ಅಂಕೆಗಳ ನಂಬರ್ ಒಂದರಿಂದ ಇನ್ನೂರ ಮಧ್ಯದಲ್ಲಿದ್ರೆ ಅದು ಎ ಸಿ ಕೋಚ್ ಎಂದು, ಇನ್ನೂರರಿಂದ ನಾಲ್ನೂರರ ಮಧ್ಯದಲ್ಲಿದ್ರೆ ಅದು ಸ್ಲೀಪರ್ ಕೋಚ್ ಎಂದು, ನಾಲ್ನೂರರಿಂದ ಆರ್ನೂರರ ಮಧ್ಯದಲ್ಲಿದ್ರೆ ಅದು ಜನರಲ್ ಕೋಚ್ ಎಂದು ಅರ್ಥ. ಉದಾಹರಣೆಗೆ ಯಾವುದಾದರೂ ಒಂದು ಬೋಗಿಯ ಮೇಲೆ zero four zero five two ಎಂಬ ನಂಬರ್ ಇದೆ ಎಂದು ಅನ್ಕೊಳ್ಳಿ. ಅಂದ್ರೆ ಆ ಬೋಗಿ ಎರಡ್ ಸಾವಿರದ ನಾಲ್ಕರಲ್ಲಿ ತಯಾರಾಗಿದೆ ಮತ್ತು ಕೊನೆಯ ಮೂರು ಅಂಕೆಗಳು ಗಮನಿಸಿದ್ರೆ ಇದೊಂದು ಎ ಸಿ ಕೋಚ್ ಎಂದು ತಿಳಿದು ಬರುತ್ತೆ. ಸ್ನೇಹಿತರೆ, ರೈಲಿನ ಲಾಸ್ಟ್ ಬೋಗಿಯ ಹಿಂದ್ಗಡೆ ಈ ರೀತಿ ಎಕ್ಸ್ ಎಂಬ ಸಿಂಬಲ್ ಇರೋದನ್ನ ಪ್ರತಿಯೊಬ್ಬರು ಗಮನಿಸಿರ್ತೀವಿ. ಅಷ್ಟೇ ಅಲ್ಲ, ಕೆಳಗಡೆ ಎಲ್ ವಿ ಎಂಬ ಬೋರ್ಡ್ ಕೂಡ ಹಾಕಲಾಗಿರುತ್ತೆ. ಎಲ್ ವಿ ಅಂದ್ರೆ ಲಾಸ್ಟ್ ವೆಹಿಕಲ್ ಎಂದರ್ಥ. ಸೊ ಇವುಗಳ ಮೀನಿಂಗ್ ಏನು ಅಂದ್ರೆ ರೈಲು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದೆ, ಯಾವುದೇ ಬೋಗಿ ಎಲ್ಲೂ ಕೂಡ ಸಪರೇಟ್ ಆಗಿಲ್ಲ, ಸ್ಟೇಷನ್ಗೆ ಕರೆಕ್ಟ್ ಆಗಿ ಸೇರಿಕೊಂಡಿವೆ ಎಂದು ತಿಳಿಸಿಕೊಡುತ್ತವೆ. ಆದರೆ ರಾತ್ರಿಯ ಸಮಯದಲ್ಲಿ ಇವು ಸರಿಯಾಗಿ ಕಾಣಿಸಲ್ಲ. ಅದಕ್ಕಾಗಿಯೇ ಲಾಸ್ಟ್ ಬೋಗಿಯ ಹಿಂದೆ ಒಂದು ಲೈಟ್ ಅನ್ನ ಕೂಡ ಅಳವಡಿಸಿರುತ್ತಾರೆ. ಸ್ನೇಹಿತರೆ, ನೀವು ರೈಲು ಹಳಿಗಳ ಪಕ್ಕದಲ್ಲಿ ಇಂತಹ ಅಲ್ಯೂಮಿನಿಯಂ ಬಾಕ್ಸ್ಗಳನ್ನು ನೋಡಿರ್ತೀರಿ. ಇವುಗಳನ್ನ ಪ್ರತಿ ಐದು ಕಿಲೋಮೀಟರ್ ರೇಂಜಲ್ಲಿ ಅಳವಡಿಸಿರುತ್ತಾರೆ. ಇವುಗಳಲ್ಲಿ ಕೆಲವು ರೀತಿಯ ಟೆಕ್ನಿಕಲ್ ಡಿವೈಸಸ್ ಮತ್ತು ಸೆನ್ಸರ್ಗಳನ್ನ ಅಳವಡಿಸಿರ್ತಾರೆ. ಇವುಗಳ ಮೂಲಕ ವೈರ್ಸ್ಗಳನ್ನ ಟ್ರ್ಯಾಕ್ಗಳಿಗೆ ಕನೆಕ್ಟ್ ಮಾಡಿರ್ತಾರೆ. ಈ ರೀತಿ ಮಾಡೋದ್ರಿಂದ ಆ ಬಾಕ್ಸ್ನಲ್ಲಿರುವ ಡಿವೈಸ್ಗಳಿಗೆ ರೈಲಿನ ಸ್ಪೀಡ್, ಡೈರೆಕ್ಷನ್ ಮತ್ತು ರೈಲಿನ ಆಕ್ಸಲ್ ಕೌಂಟ್ ಕೂಡ ತಿಳಿದು ಬರುತ್ತದೆ. ಈ ರೀತಿ ತಿಳಿಯೋದ್ರಿಂದ ಆ ಕೌಂಟ್ನಲ್ಲಿ, ಸ್ಪೀಡ್ನಲ್ಲಿ ಅಥವಾ ಡೈರೆಕ್ಷನ್ನಲ್ಲಿ ಯಾವುದಾದ್ರೂ ವ್ಯತ್ಯಾಸ ಕಂಡು ಬಂದರೆ ತಕ್ಷಣವೇ ಹತ್ತಿರವಿರುವ ಸ್ಟೇಷನ್ಗೆ ವಾರ್ನಿಂಗ್ ಆಟೋಮೆಟಿಕ್ ಆಗಿ ಹೋಗುತ್ತೆ. ಸೊ ಸ್ನೇಹಿತರೆ, ಈ ವಿಡಿಯೋ ಮೂಲಕ ಕೆಲ ವಿಷಯಗಳು ನಿಮಗೆ ತಿಳಿಸುವ ಸಣ್ಣ ಪ್ರಯತ್ನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇದೇ ರೀತಿ ಸ್ಟೋರಿಗಾಗಿ Drishya Madhyama YouTube page follow ಮಾಡ್ತಾ ಇರಿ. ಧನ್ಯವಾದಗಳು.